ಈ ಹಬ್ಬದ ದಿನ ಅಂತೂ ಏಟ್ ಮಾಡಿದ್ರೆ ಕೆಲಸ ಮುಗಿಯಕಲಕ್ಕಂತ ಹೋಗು. ಪರಿಮಳ ಹಾಕಿ ಆಯ್ತೇನೆ? ಹ್ಞೂ ರೀ ಅತ್ತೆ, ಹಾರ ಹಾಕೋಣ ಅಂತ ಬಾಣಿದ್ದೆ, ಹಾರ ಹಾಕಿನಿ ಕಣ್ ನೋಡಿ. ಹ್ಞೂ ಕಸ ಗುಡಿಸ್ತಿದ್ದೀನಿ, ಒಂದಿಟ್ಟು ನೀರು ಹಾಕ್ಬಿಟ್ಟು ಹಂಗೆ ಒಂದು ರಂಗೋಲಿ ಬಿಡುವ, ಚೆನ್ನಾಗಿರೋದಂದ ರಂಗೋಲಿ ಬಿಡುವ ತಗಿ. ಹ್ಞೂ ಅತ್ತೆ, ಇದಾಯ್ತು, ಪಟ್ ಪಟ್ನ ಮಾಡ್ಬಿಟ್ಟು ಇನ್ನೊಂಚೂರು ಹಾಕ್ಬಿಡ್ತೀನಿ ಬಿಡಿ ಅತ್ತಗಿ. ಒಳಗೆ ರಂಗೋಲಿ ಐತಿ, ತಡೀರಿ ಅತ್ತೆ, ಒಂದೀಟ್ ರಂಗೋಲಿ ತಕ ಬಂದು ಬಿಟ್ಬಿಡ್ತೀನಿ ಅತ್ತಗಿ. ಈ ಹಬ್ಬದ ದಿನ pitrupaksha ಹಬ್ಬತ್ತು ಅಂದ್ರೆ ಏಟ್ ಮಾಡಿದ್ರೆ ಬಂಗ್ ಮುಗಿಯಕಲಕ್ಕಂತ ಹೋಗು. ನಾವು ಏಟು ಅಂತ ಪಟ್ ಪಟ್ನ ಬುರ್ ಬುರ್ನ ಮಾಡಕೊಂಟೋಯ್ತೀವಿ, ಅದಾಗದೇ ಇಲ್ಲ. ಆಗ ಅಷ್ಟೊತ್ತಿಗೆ ಆಗೋದು. ಸಂಜೆ ನಾಲ್ಕು ಗಂಟೆಗೆ ಎದ್ದು ಮಾಡ್ತಾ ಇದೀವಿ, ಇನ್ನೂ ಮುಗ್ದಿಲ್ಲಕ್ಕಂತ ಹೋಗು. ನಾಲ್ಕು ಗಂಟೆಗೆ ಎದ್ರು ಅಷ್ಟೇ, ಆರು ಗಂಟೆಗೆ ಎದ್ರು ಅಷ್ಟೇ, ಕೆಲ್ಸ ಮಾತ್ರ ಮುಗಿಯಕಲ್ಲ. ಓ, ನನ್ನ ಸೊಸೆ ಚಂದಾಗಿ ಹಾಕೊಳ್ಳಿ ತೋರಣಮ್ಮ, ಭಾರಿ ಚಂದಾಗಿ ಹಾಕೊಳ್ಕ ನೋಡು. ಒಂದೀಟ್ ರಂಗೋಲಿ ಬಿಡಿ ಅಂದ್ರೆ ಎತ್ತಗೋದ್ಲಿ ಇವಳು. ಅಯ್ಯೋ, ನನ್ನ ಸೊಸೆ ಪರಿಮಳ ಅಂತೂ ಮಂದ, ಅದೇನ್ ಬೇಗ ಬೇಗ ಮಾಡೋಣ ಅನ್ನಕಲ್ಲ. ಅದಾಗ ಒಂದ್ ಗಂಟೆಗೆ ಒಂದ್ ಕೆಲಸ ಮಾಡ್ತಾಳೆ. ನಾವ್ ಹಬ್ಬ ಮಾಡೋದು ಯಾವಾಗ, ಎಡೆ ಇಕ್ಕದು ಯಾವಾಗ? ಪರಿಮಳ ಪರಿಮಳ ಒಂಚೂರು ಬೇಗ ಬಾರ್ಲೆ ಇಲ್ಲಿ, ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಬೇಗ ಬೇಗ ಬಾರ್ಲೆ. ಬಂದಿ ಅತ್ತೆ, ಬಂದೆ ಬಂದೆ ಬಂದೆ. ಒಂದಿಟ್ಟು ರಂಗೋಲಿ ತರಣ ಅಂತ ಹೋಗಿದ್ದೆ ಬಾಗ್ಲೆ ರಂಗೋಲಿ ಬಿಡಕ್ಕೆ. ಇಲ್ಲ ಅತ್ತೆ, ಬೇಗ ಬೇಗ ಒಂಚೂರು ಬೇಗ ಬೇಗ ಮಾಡ್ಕೊತೀನಿ ಬಿಡಿ. ನೀನು ರಂಗೋಲಿ ಬಿಡ್ತಾ ಇರು, ನಾನು ಒಂಚೂರು ಮನೆ ಒರ್ಸಕ್ಕೆ ಹಸಿಂದು ಗೋಮೂತ್ರ ಇದ್ರೆ ಇಟ್ಕೊಬತ್ತೀನಿ ಒಂಚೂರು, ಆಯ್ತಾ? ಹ್ಞೂ ಅತ್ತೆ, ಸರಿ. ಅಯ್ಯೋ, ಈ ರಂಗೋಲಿ ಬಿಡೋತ್ತಿಗೆ ಒಂದು ಗಂಟೆ ಆತಕ್ಕಂತ ಹೋಗು. ಸೊಸೆ ಸೊಸೆ ಆಯ್ತವ? ಹ್ಞೂ, ಭಾರಿ ಚಂದ ಕುಡ್ಸಿದೆ ಯಾಕಂದ್ ನೋಡು. ನಾನು ಒಂಚೂರು ಗೋಮೂತ್ರ ಇಟ್ಕೊಬಂದು ಇಟ್ಟಿದ್ದೀನಿ. ನಡಿ, ಮನೆಗೆಲ್ಲ ಒಂಚೂರು ಹಾಕೊಬಿಟ್ಟು ಮನೆ ಒರ್ಸ್ಕೊ ಬಂದ್ಬಿಡೋಣ. ಮನೆಯೆಲ್ಲ ಒಂಚೂರು ಕ್ಲೀನ್ ಮಾಡ್ಕೊಬಿಡೋಣ ಬೇಗ ಬೇಗ. ಹಬ್ಬ ಬುರ್ನೆ ಟೈಮ್ ಆಗಿ ಹೋಯ್ತದೆ, ಅಡುಗೆ ಮಾಡಬೇಕು, ಎಡೆ ಇಕ್ಬೇಕು, ಟೈಮ್ ಆಗ್ತದೆ. ಒಂಚೂರು ಬುರ್ ಬುರ್ನೆ ಮಾಡ್ಕೊಬಿಡೋಣ ಅತ್ತಗೆ. ಹ್ಞೂ ರೀ ಅತ್ತೆ, ಆಯಿತು ಆಯಿತು, ಇನ್ನೇನು ಹಾಗೆ ಬಿಡ್ತ್ರಿ. ಈ ರಂಗೋಲಿ ಬಿಡೋದೊಂದು ಭಾರಿ ತಲೆನೋವು ನೋಡ್ರಿ, ನಂಗೆ ಬರೋಕ್ಕಿಲ್ಲ. ಆದ್ರೆ ಒಂಚೂರು ಸುಮಾರಿಗೆ ಬಿಟ್ಟಿ ನೋಡ್ರಿ. ಸುಮಾರಿಗೇನು ಸಂದಕ್ಕೆ ಐತೆ ಕಣ್, ನಡಿ ನಡಿ ಒಂಚೂರು ಬೇಗ ಬೇಗ ಮನೆ ಒರ್ಸ್ಕೊಬಿಟ್ಟು ಎಡೆಗೆ ರೆಡಿ ಮಾಡ್ಕೊಳ್ಳೋಣ ನಡಿ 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 ಬೇಗ. ಅತ್ತಿ ನೋಡ್ರಿ, ಎಲ್ಲಾನು ರೆಡಿ ಮಾಡೀನ್ರಿ. ಏನಾರು ತಪ್ಪಾಗೈತೆ ನೋಡ್ರಿ, ಏನಾರ ಇನ್ನೂ ಏನಾರ ಇಡ್ಬೇಕಾ, ಏನಾರ ಮಾಡ್ಬೇಕಾ ನೋಡ್ರಿ. ಎಲ್ಲಾನು ಇಟ್ಟಿದಿ ಅನ್ಕೊಂಡಿದೀನಿ ಹ್ಞೂ ಕಣ, ಎಲ್ಲಾನು ಇಟ್ಟಿದಿ ಸರಿಯಾಗಿ. ಇನ್ನೂ ಏನಾರ ಇದೆ ನೆನ್ಕೊ ನೀನೆ. ಎಲ್ಲಾನು ತಿಂಡಿ ತೀರ್ಥ ನೆಟ್ಟಿಗೆ ಇಟ್ಟಿದೀಯಾ? ಹ್ಞೂ ರೀ ಅತ್ತೆ, ಎಲ್ಲಾನು ಇಟ್ಟಿದ್ದೀನಿ. ಎದಕ್ ಬೇಕು, ನಾನು ಮರ್ತ್ಕಿರ್ತೀನೋ ಏನೋ ನೋಡಿ, ನೀವೇ ಒಂದ್ಸಲ ನೋಡ್ಬಿಡ್ರಿ ಅತ್ತೆ. ಏನಾರ ಇಟ್ಟಿಲ್ಲ ಅಂದ್ರೆ ನೋಡಿ ನೆನ್ಪು ಮಾಡ್ಕೊಳ್ರಿ. ಹೋಸಲ ಹಂಗೆ ಮಾಡಿ ನಿನ್ನೆ ಬಿಟ್ಟು ಮುದ್ದೆ ಹಿಡ್ದಂಗೆ ಹಬ್ಬ ಮಾಡಿದ್ದಲ್ಲ, ಹಂಗಾಯ್ತದ ಆಮೇಲೆ. ಹ್ಞೂ ನೋಡ್ತೀನಿ ತಡಿ. ಹ್ಞೂ ಎಲ್ಲ ಅವೇ ಕಣ್ ನೋಡು. ಹ್ಞೂ ಅವೇ ಎಲ್ಲ. ಹ್ಞೂ ಅತ್ತೆ, ಮನೇಲಿ ಮಾಡಿದ್ದೆಲ್ಲ ಇಟ್ಟಿದ್ದೀನಿ ಅತ್ತೆ. ಅತ್ತೆ ಎಲ್ಲ ಆತೇನ್ರಿ, ಎಲ್ಲ ಐತೆ ನೋಡ್ರಿ, ಪೂಜೆ ಮಾಡ್ಬಿಡ್ರನ್ರಿ ಅತ್ತೆಗೆ. ಹ್ಞೂ ಕನ್ಬೆ ಹ್ಞೂ ಕನ್ಬೆ, ಎಲ್ಲ ಐತಕಂತೆ, ಎಲ್ಲ ಚೆನ್ನಾಗೈತಕಂತೆ, ಮಾಡು ಪೂಜೆ ಮಾಡತ್ತಾಗಿ. ಹ್ಞೂ ರೀ ಅತ್ತೆ, ನಾನು ಮಾಡಾಯ್ತು ತಡ್ರಿ, ನೀವು ಮಾಡ್ರಿ ಅತ್ತೆ. ನಮ್ಮ ಹಿರಿ ಗುರುಕುಲಕ್ಕೆಲ್ಲ ಹೇಳೋದಂದೆ, ನನ್ನ ಮಕ್ಕಳಿಗೆ ನನ್ನ ಮೊಮ್ಮಕ್ಕಳಿಗೆಲ್ಲ ನಮ್ಮ ಕುಟುಂಬಕ್ಕೆಲ್ಲ ಒಳ್ಳೇದು ಮಾಡ್ಕೊಂಡು ಹೋಗ್ರಿ, ಬಂದು ಊಟ ಮಾಡ್ಕೊಂಡು ಹೋಗ್ರಪ್ಪ ತಂದೆ. ನಿಮ್ಮದೇ ಊಟ ಮಾಡ್ಕೊಂಡು ಹೋಗಿ, ಏನಾರು ತಪ್ಪು ನಿಪ್ಪು ಗಿಪ್ಪ ಆಗ್ಬಿಟ್ರೆ ಕ್ಷಮಿಸ್ಬಿಡಿ, ಬೇಜಾರು ಮಾಡ್ಕೋಬೇಡಿ, ನಮಗೆ ಗೊತ್ತಿಲ್ಲದೆ ಮಾಡಿದ್ದೀವಿ. ನಾವೇನು ತಪ್ಪೇನು ಮಾಡಿಲ್ಲ ಅನಿಸ್ತದೆ, ಎಲ್ಲ ಸರಿಯಾಗಿ ಮಾಡಿದ್ದೀವಿ. ನೋಡೋದು ತಪ್ಪು ಗಿಪ್ಪು ಏನಾರು ಮಾಡಿದರೆ ಕ್ಷಮಿಸ್ಬಿಡಿ. ಹಾಂ, ಬಂದು ಊಟ ಮಾಡ್ಕೊಂಡು ಹೊಟ್ಟೆ ತುಂಬ ಹೋಗಿ.
ನನ್ನ ಸೊಸೆ ಭಾರಿ ಚೆಂದಾಗಿ ಮಾಡವಳೆ ಕಂದ್ಬಿಡು, ಎಲ್ಲನೂ ಚಂದ ಮಾಡವಳೆ. ವರ್ಷ ವರ್ಷನೂ ಭಾರಿ ಚೆಂದಾಗಿ ಮಾಡ್ತಾಳೆ, ಏನು ಮರ್ತ್ಕೊಳ್ದಂಗೆ ಮಾಡ್ತಾಳೆ ಚೆನ್ನಾಗಿ. ಹೋದ್ ಸಲ ಒಂದ್ಸಲ ಏನೋ ಮುದ್ದೆ ಒಂದು ಮರ್ತು ಬಿಟ್ಟಿದ್ಲು. ಹ್ಞೂ ನಾನು ನೋಡಲೇ ಇಲ್ಲ, ಅವಳು ನೋಡಿಲ್ಲ, ಮರ್ತ್ಕೊಬಿಟ್ಟವಳೆ. ಮುದ್ದೆ ಒಂದು ಮರ್ತಿದ್ಲು, ಇನ್ನೆಲ್ಲನೂ ಮಾಡವಳೆ ಕಂತಾಗಿ, ಎಲ್ಲನೂ ಮಾಡವಳೆ. ಅತ್ತೆ ವರ್ಷಕ್ಕೊಂದು ಹಬ್ಬ ಮನೆಯಲ್ಲಿ pitrupaksha ಮಾಡಕತ್ತೀವಿ. ಹೇಳ್ರಿ ನಿಮ್ಮ ಮಗಳು ಬಂದೇ ಇಲ್ಲ, ಅಷ್ಟೊಂದು ಹೇಳಿದ್ವಿ ಬೇಗ ಬಾ ಬೇಗ ಬಾ ಅಂತ, ಯಾವಾಗಲೂ ಬೇಗ ಬರಂಗಿಲ್ಲ ನೋಡಿ ಅವಳು. ಇಲ್ಲ ಬೇ, ಒಂಚೂರು ಕೆಲಸ ಐತೆ ಅಂದ್ಲು, ಅದಕ್ಕೆ ಕೆಲಸ ಮುಗಿಸ್ಕೊಂಡ್ ಬರ್ತೀನಿ ಕಣಮ್ಮ, ಸ್ವಲ್ಪ ಲೇಟ್ ಆಯ್ತದೆ ಅಂದ್ಲು. ನಾನು ಇಲ್ಲೇನು ಕೆಲಸ ಎಲ್ಲ ನೀನು ಮಾಡ್ಕೋತೀರ, ಅದಕ್ಕೆ ಕೆಲಸ ಏನಿಲ್ಲ, ನಿಧಾನಕ್ಕೆ ಬಾರವ ಅಂದೆ. ಹಂಗಾರೆ ಊಟ ಟೈಮಿಗೆ ಕರೆಕ್ಟಾಗಿ ಬರ್ತಾರೇನೋ ಅಲ್ವಾ ಅತ್ತೆ? ನೀನು ಎಲ್ಲದಕ್ಕೂ ಹಂಗಿಸ್ಬೇಡ. ಹ್ಞೂ ಊಟ ಟೈಮಿಗೆ ಬರಕ್ಕೆ ಹೇಳಿದ್ ನಾನು, ಊಟ ಟೈಮಿಗೆ ಬರ್ತಾರೆ ಕನ್ನಡಿ, ನೀನು ಭಂಗ ಮಾಡು. ಮಗಳೇ ಇವಾಗ ಬಂದ್ಯಾ? ಯಾಕೆ ಮಗಳು ಇಷ್ಟು ಲೇಟಾಗಿ ಬಂದೆ? ಅಮ್ಮ ನಾನು ನಿನ್ನೆನೇ ಹೇಳಿದ್ನಲ್ಲಮ್ಮ ಸ್ವಲ್ಪ ಕೆಲಸ ಇದೆ ಲೇಟಾಗಿ ಬರ್ತೀನಿ ಅಂತ. ಹ್ಞೂ ಹೇಳಿದ್ದೆ, ಅಪ್ಪನ ಮನೆ ವರ್ಷಕ್ಕೊಂದು ಹಬ್ಬ, ಸ್ವಲ್ಪ ಬೇಗ ಬರ್ಬೇಕಲ್ವಾ? ಹ್ಞೂ ಸರಿ ಆಯಿತು ಬಿಡು, ಹೋಗಿ ಕೈಕಾಲು ಮುಖ ತೊಳ್ಕೊಬಾ, ತುಪ್ಪ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಊಟ ಮಾಡಿವಂತೆ. ಹ್ಞೂ ಸರಿ ಅಮ್ಮ ಆಯಿತು, ಹ್ಞೂ ಆಯಿತು ಬಿಡು. ಅವ್ವ ಅವ್ವ ನೋಡವ್ವ, ನೀನು ತಕ್ಕೊಟ್ಟಿದ್ದ ಬಟ್ಟೆ ಎಷ್ಟು ಚೆನ್ನಾಗಿ ಕಾಣ್ತೈತೆ ನಂಗೆ ನೋಡವ್ವ, ಹೊಸ ಬಟ್ಟೆ ಎಷ್ಟು ಚೆನ್ನಾಗಿ ಕಾಣ್ತೈತಲ್ವವ? ಹ್ಞೂ ಮಗ ಭಾರಿ ಚಂದ ಕಾಣ್ತೈತೆ ನೋಡಿ, ಸೂಪರಾಗಿ ಕಾಣ್ತೈತೆ. ಅವ್ವ ಅಲ್ಲ ಅವತ್ತು ನಡೆದಿದ್ದ ವಿಷಯ ಅಮ್ಮ ಅಪ್ಪಂಗೆ ಯಾರಿಗೂ ಹೇಳ್ಬೇಡ ಕಣವ್ವ, ಬೇಜಾರು ಮಾಡ್ಕೊಂತಾರೆ ಕಣವ್ವ, ನಾನು ಇನ್ನೊಂದ್ಸಲ ಆ ಥರ ತಪ್ಪು ಮಾಡಲ್ಲ ಕಣವ್ವ. ಸರಿ ಮಗಳೇ ಆಯಿತು, ಆಮೇಲೆ ಅದು ನೋಡೋಣ, ಇವಾಗ ಹಬ್ಬ ಮಾಡೋಣ ನಡಿ, ಖುಷಿ ಖುಷಿಯಿಂದ ಹಬ್ಬ ಮಾಡ್ಬೇಕಾದ್ರೆ ಯಾಕವೆಲ್ಲವ, ನಡಿ ಹಬ್ಬ ಮಾಡೋಣ, ಹೇಳಲ್ಲ ಕಣ್ ನಡಿ. ಸರಿ ಅವ್ವ ಆಯಿತು, ಬಟ್ಟೆ ಚೆನ್ನಾಗಿ ಕಾಣ್ತೈತವ? ಹ್ಞೂ ಕಣ್ ಮಗಳೇ ಭಾರಿ ಚಂದ ಕಾಣ್ತೈತೆ ಕಣ್ಬಿಡು. ಹೋಗು ನಿನ್ನ ತಮ್ಮ ಹೋಗು ನಿನ್ನ ತಮ್ಮನ ಕರ್ಕೊಂಡು ತಾತನ ಕರ್ಬರಾಗ ಊಟ ಮಾಡೋಕ್ಕೆ, ಅಪ್ಪನ ಅಮ್ಮನೆಲ್ಲ ಅಪ್ಪನ ಅತ್ತೆ ನೀನೆಲ್ಲ ಕೂತ್ಕೊಂಡು ಊಟ ಮಾಡಿದ್ರಂತೆ, ಹೋಗಿ ಊಟ ಕರ್ಬರೋಗು. ಹ್ಞೂ ಹ್ಞೂ ಅವ್ವ ಆಯಿತು. ಪರಿಮಳ ಪರಿಮಳ ಹಾಂ ಅತ್ತೆ ಹೇಳಿ ಅತ್ತೆ. ಹಾಂ ಪರಿಮಳ ಆತಗೆ ಎಲ್ಲರೂ ಹೊಸ್ತು ಬಂದವ್ರೆ, ಊಟ ಇಕ್ಕನತ್ತಾಗಿ ಊಟ ತಗೊ ಬಂದಿಟ್ಬಿಡಿಲ್ಲ ಎಲ್ಲವ, ಕುತ್ಕೊಂಡು ಎಲ್ಲ ಇಲ್ಲೇ ಒಟ್ಟಿಗೆ ಊಟ ಮಾಡೋಣ. ಹ್ಞೂ ಸತ್ತೆ ಸರಿ ಅತ್ತೆ ಆಯಿತು. ಪರಿಮಳ ಅವರು ಅಪ್ಪನ ಮಗನು ಎಲ್ಗೋದ್ರು? ಅವರೆಲ್ಲ ಹೋಗೋರೆ ಹೊಟ್ಟೆಸ್ತಾಗ ಬಂದು ಊಟ ಮಾಡ್ತಾರೆ, ನೀವು ಊಟ ಮಾಡಿ ಅತ್ತೆ. ಅವ್ರನ್ನ ಎಷ್ಟು ಅಂತ ಹತ್ತು ಅಂತ ಕಾಯೋದು, ಅವ್ರು ಯಾವಾಗಲೂ ಲೇಟ್ ಅಲ್ವಾ, ಅವ್ರು ಬಂದು ಊಟ ಮಾಡ್ತಾರೆ, ನೀವು ಊಟ ಮಾಡಿ. ಹ್ಞೂ ಆಯ್ತು ಹೋಗ್ತಕ್ಕ ಬರ್ಗು, ನಮಗೆ ಎಕ್ಕೋಗು. ಏನಾರ ಬೇಕಾದರೆ ಕೇಳಿ ಹಾಕಿಸ್ಕೊಂಡು ನಿಧಾನಕ್ಕೆ ಊಟ ಮಾಡಿ. ಊಟ ಎಲ್ಲ ಚೆನ್ನಾಗೈತಾ? ಹ್ಞೂ ಅದಕ್ಕೆ ಊಟ ಎಲ್ಲ ತುಂಬ ಚೆನ್ನಾಗಿದೆ. ಅಮ್ಮ ನಂಗೊಂದು ವಡೆ ಕೊಡಮ್ಮ. ಇವಳು ಯಾವಾಗಲೂ ವಡೆ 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 ಅಂತಾಳೆ, ಮೂರು ದಿನದಿಂದ ವಡೆನೇ ತಿಂದವಳೆ, ಇನ್ನೂ ವಡೆ ಬಿಟ್ಟಿಲ್ಲ ಇವಳು. ಏ ಮಕ್ಕಳಿರೋದು ತಿನ್ನಕ್ಕಲ್ವ, ಸುಮ್ಮನೆ ಆಯ್ಕೊಡೆ ಪರಿಮಳ, ಅದು ಯಾಕಷ್ಟು ಮಾತಾಡ್ತೀಯ? ಇವ್ರ ಅಪ್ಪ ಮಗ ಇಬ್ರು ಎಲ್ಲಿಗೋದ್ರು ಗೊತ್ತಿಲ್ಲ, ಯಾವಾಗ ನೋಡು ಹಬ್ಬದ ದಿನಾನು ಬೇಗ ಬರಲ್ಲ ಊಟ ಮಾಡೋಕ್ಕೆ, ಯಾವಾಗ ನೋಡು ಲೇಟು.
ಅವ್ರು ಬಂದು ಎಷ್ಟೊತ್ತಿಗಾರ ಊಟ ಮಾಡಲಿ, ನೀನು ಹಾಕೊಂಬಾತಾಗಿ ಊಟ ಮಾಡಿವಂತೆ. ಇಲ್ರಿ ಅತ್ತೆ, ನಿಮಗೆಲ್ಲ ಹಾಕೊಟ್ಬಿಟ್ಟು ನಾನು ಲಾಸ್ಟಿಗೆ ಊಟ ಮಾಡ್ತೀನಿ, ನೀವೆಲ್ಲ ಊಟ ಮಾಡಿ. ಇನ್ಯಾರಿದ್ದಾರೆ, ನಾವು ನಾವೇ ಅಲ್ಪ, ಹಾಕೊಂಡು ಊಟ ಮಾಡೋಣ ಬಾ ಪರಿಮಳ ಅತ್ತೆಗೆ ಊಟ ಮಾಡೋದು ನಿಮ್ಮ. ಇಲ್ಲ ಅತ್ತೆ, ನೀವು ಊಟ ಮಾಡಿ, ಅವ್ರು ಬಂದ್ಮೇಲೆ ನಾವು ಅವರು ನಾವೆಲ್ಲ ಒಟ್ಟಿಗೆ ಊಟ ಮಾಡ್ತೀವಿ, ನೀವು ಊಟ ಮಾಡಿ. ಅದಕ್ಕೆ ಕಜಾಯ ಮಾಡಿದ್ರಲ್ಲ, ನಾವು ಒಂದು ಕಜಾಯ ಹಾಕಿ, ನೀ ಕಜಾಯನೇ ಹಾಕಿಲ್ಲ ನೋಡಿ. ಓ, ನಿಂಗೆ ಕಜಾಯ ಬೇಕಾ? ಓ ತರ್ತೀನಿ, ಒಂದು ಕಜಾಯ ತರ್ತೀನಿ, ತಿನ್ನಿ ಮತ್ತೆ ಊಟ ಮಾಡು ಊಟ ಮಾಡು. ನಿಂಗೆ ಇನ್ನೂ ಏನಾರು ಬೇಕಾದ್ರೆ ಹೇಳು, ತಗೊಂಬಂದು ಕೊಡ್ತೀನಿ. ಹ್ಞೂ, ನಿಧಾನಕ್ಕೆ ಊಟ ಮಾಡಿ. ಈ ಅಪ್ಪ ಮಗ ಬರೋ ಅಷ್ಟರಲ್ಲಿ ಹಬ್ಬನೇ ಮುಗ್ದೋಯ್ತು, ಇವ್ರು ಇನ್ನೂ ಬರಲಿಲ್ಲ, ಊಟ ಮಾಡೋಕ್ಕೂ ಬರಲಿಲ್ಲ. ಅಯ್ಯೋ ಇಲ್ಲೇ ಇರಿ, ಬಾಣ್ಲಿಗೆ ನೀರು ಕೊಡ್ತೀನಿ, ಅಲ್ಲೇ ಕೈ ತೊಳೆಯೋರಂತೆ.
ಏ ಬೇಡ ಬೇಡಮ್ಮ, ಆ, ಅಲ್ಲೇ ಹೊರಗಡೆ ತೊಳ್ಕೊತೀವಿ ಬಿಡು.
ಹ್ಮ್, ಇವಾಗೆಲ್ಲ ಊಟ ಆಯ್ತು, ಇವಾಗ ನಾನೊಂಚೂರು ಊಟ ಮಾಡೋಣ ಅಂದ್ರೆ ಇವ್ರು ಇನ್ನೂ ಬರಲೇ ಇಲ್ವಲ್ಲ, ಎಷ್ಟೊತ್ತಿಗೆ ಬರ್ತಾರೋ ಏನೋ, ಇವ್ರನ್ನ ಕಾಯೋ ಅಷ್ಟರಲ್ಲಿ ಆಗುತ್ತೆ. ಹಬ್ಬ ನೋಡು ಭಾರಿ ಚಂದಾಗಾಯ್ತು, ಭಾರಿ ಸೂಪರ್ ಆಗೈತು ಹಬ್ಬ. ನೋಡಿದ್ರೆ ಇವರೇ ಬರಲ್ತಿಲ್ಲ, ಪೂಜೆ ಮಾಡೋಕ್ಕೂ ಬಂದಿಲ್ಲ, ಊಟ ಮಾಡೋಕ್ಕೂ ಬಂದಿಲ್ಲ. ನಮ್ದೆಲ್ಲ ಪೂಜೆನೂ ಆಯ್ತು, ಊಟನೂ ಆಯ್ತು.